ನಮಸ್ತೆ, Pavithraa Creationsಗೆ ಸ್ವಾಗತ. ಇವತ್ತು ನಾನು ಸ್ವಲ್ಪ ಡಿಸೈನ್ ಕೊಟ್ಬಿಟ್ಟು soap ಮಾಡೋಣ ಅಂತೇಳ್ಬಿಟ್ಟು ಚಾರ್ಕೋಲು ಬೆಂಟೋನೆಟ್ ಕ್ಲೇ ಅಂತ ಕ್ಲೇ soap ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿತ್ ಮೆಷರ್ಮೆಂಟ್ ಕೊಡ್ತಾಯಿದ್ದೀನಿ ಮತ್ತು ಒಂದೊಂದು ಟಿಪ್ಸ್ ಕೂಡ ಹೇಳ್ಕೊಡ್ತೀನಿ, ಕೊನೆವರೆಗೂ ನೋಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡಿ, ನಾನು ವಾಟರ್ ತಗೋತಾ ಇದ್ದೀನಿ, DM water ಅಂದರೆ ಡಿಸ್ಟಿಲ್ಡ್ ವಾಟರು. ಸೊ ಅದ್ರದ್ದು ಮೆಷರ್ಮೆಂಟು ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ, ಹೇಗೆ ಮಾಡೋದು ಅಂತ ಡೀಟೇಲಾಗಿ ಹೇಳಿದ್ದೀನಿ, ಕೊನೆವರೆಗೂ ನೋಡಿ. ಈ ಮೆಷರ್ಮೆಂಟಲ್ಲೇ ನೀವು ಕೂಡ ಮನೆಯಲ್ಲಿ ಇದನ್ನು ತಯಾರಿಸ್ಕೊಳ್ಬೋದು. ಇದರದ್ದು ಪ್ರಯೋಜನಗಳೇನು ಅನ್ನೋದು ಕೂಡ ನಾನು ಹೋಗ್ತಾ ಹೋಗ್ತಾ ಹೇಳ್ತಾ ಇದ್ದೀನಿ. ಇವಾಗ ಇಲ್ಲಿ ವಾಟರು ನಾನು ಮೆಷರ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವಾಗಲೂ ವಾಟರ್ಗೇ ಕಾಸ್ಟಿಕ್ ಸೋಡಾ ಹಾಕಬೇಕು, ಕಾಸ್ಟಿಕ್ ಸೋಡಾಕ್ಕೆ ವಾಟರ್ ಹಾಕಬಾರ್ದು. ಸೊ ಹಾಗಾಗಿ ನಾನು ವಾಟರ್ಗೆ ಇಲ್ಲಿ ಕಾಸ್ಟಿಕ್ ಸೋಡಾ ಮೆಷರ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಹಾಕಿ ಆದಮೇಲೆ ಇದೇನಾಗ್ತದೆ ಅಂದರೆ ಸ್ವಲ್ಪ ಬಿಸಿ ಆಗ್ತದೆ. ಸೊ ಆವಾಗ ಏನು ಮಾಡಬೇಕು ಅಂದರೆ ನೀವು ಇದು ತಣ್ಣಗಾಗೋಕ್ಕೆ ಸ್ವಲ್ಪ ಹೊತ್ತು ಹೊರಗಡೆ ಹಿಡಿ ಅಥವಾ ಯಾವ ಮಕ್ಕಳು ಮುಟ್ಟದಂಗೆ ಯಾರು ಮುಟ್ಟದಂಗೆ ನೋಡ್ಕೊಳ್ಳಿ. ಏಕೆಂದರೆ ಬಿಸಿ ಇರುತ್ತೆ ಮತ್ತು ಸ್ಕಿನ್ ಮೇಲೆ ಬಂದರೆ ನಿಮಗೆ ಸ್ವಲ್ಪ ರ್ಯಾಷಸ್ ಥರ ಅಥವಾ ನವೆ ಥರ ಆಗ್ತದೆ ಕಾಸ್ಟಿಕ್ ಸೋಡಾ. ಹಾಗಾಗಿ ಯಾವಾಗಲೂ ನೀವು soap ಮಾಡಬೇಕಾದ್ರೆ ಗ್ಲೌಸು ಮಾಸ್ಕು ಕಂಪಲ್ಸರಿಯಾಗಿ ಹಾಕ್ಕೊಳ್ಳಿ. ಗಾಗಲ್ ಹಾಕ್ಕೊಳ್ಳೋರು ಗಾಗಲ್ ಹಾಕ್ಕೊಳ್ಳಿ. ಇವಾಗ ಅದನ್ನು ನಾವು ಸಪ್ರೇಟಾಗಿ ಆ ಕಡೆ ಎತ್ತಿಟ್ಬಿಡೋಣ. ಇಲ್ಲಿ ನಾನು ಆಯಿಲ್ನ ಮೆಷರ್ ಮಾಡ್ಕೋತಾ ಇದ್ದೀನಿ. ಆಯಿಲ್ದು ಕೂಡ ಮೆಷರ್ಮೆಂಟ್ ಕೊಟ್ಟಿದ್ದೀನಿ. ನಾನಿಲ್ಲಿ ಕೊಕೊನೆಟ್ ಆಯಿಲು, ಪಾಮ್ ಆಯಿಲು, ಆಮೇಲೆ ಪೀನಟ್ ಆಯಿಲು ಮತ್ತು ಕ್ಯಾಸ್ಟರ್ಡ್ ಆಯಿಲ್ ತಗೋತಾ ಇದ್ದೀನಿ. ಸೊ ಪ್ರತಿಯೊಂದೂ ನಾನು ಸಪ್ರೇಟ್ ಸಪ್ರೇಟ್ ಸ್ಟಾರ್ಟಿಂಗ್ ಕಲಿಯೋರೆಲ್ಲ ಏನು ಮಾಡಬೇಕಂದ್ರೆ ಸಪ್ರೇಟ್ ಸಪ್ರೇಟ್ ಮೆಷರ್ ಮಾಡಿ ಇಟ್ಕೊಳ್ಬೇಕು. ಒಂದೊಂದು ಸತಿ ಜಾಸ್ತಿ ಬಿದ್ದುಬಿಡುತ್ತೆ. ಸೊ ಅಂಥ ಟೈಮಲ್ಲಿ ಪ್ರಾಬ್ಲಮ್ ಆಗಬಾರ್ದು ಅಂತ ಸಪ್ರೇಟ್ ಸಪ್ರೇಟ್ ನಾನು ಇಲ್ಲಿ ಮೆಷರ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ಸೊ ಇದು ಇಲ್ಲಿ ನಿಮಗೆ ಆಯಿಲು ರೆಡಿ ಆಯಿತು ಅಂತ ಅಂದಮೇಲೆ ಒಂದು ಸತಿ ಸಣ್ಣದಾಗಿ ಬ್ಲೆಂಡ್ ಮಾಡಿ. ಇವತ್ತು ನಾನು ವಿತೌಟ್ ಬ್ಲೆಂಡರು ನೀವು ಹೇಗೆ ಮಾಡೋದು ಅಂತ ಇಲ್ಲಿ ಹೇಳ್ಕೊಡ್ತೀನಿ. ಸಪೋಸ್ ತುಂಬ ಜನದ ಮನೆಯಲ್ಲಿ ಬ್ಲೆಂಡರ್ ಇರಲ್ಲ, ತುಂಬ ಎಂಕ್ವೈರೀಸ್ ಬರ್ತಾ ಇರುತ್ತೆ ಬ್ಲೆಂಡರ್ ಇಲ್ಲ ಅಂತ. ಅಂಥವರು ಜಸ್ಟ್ ಸ್ಪೆಚುಲಾದಲ್ಲಿ ಅಥವಾ ವುಡನ್ ಸ್ಟಿಕ್ ಇರುತ್ತಲ್ಲ, ಮರದ ತುಂಡು, ಸೊ ಅದರಲ್ಲಿ ಅಥವಾ ಸ್ಪೂನಲ್ಲೇ ನೀವು ಮನೆಯಲ್ಲೇ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇವಾಗ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದಮೇಲೆ ನಾನಿಲ್ಲಿ ಕ್ಲೇ ಮತ್ತು ಚಾರ್ಕೋಲ್ ತಗೊಂಡಿದ್ದೀನಿ. ಪ್ಲಸ್ ಇದು ನೋಡಿ ತಣ್ಣಗಾಗಿ ರೆಡಿ ಆಗಿದೆ ಲೈ. ಇವಾಗೆಲ್ಲ ಇಂಗ್ರೀಡಿಯೆಂಟು ರೆಡಿಯಾಗಿದೆ. ಇಲ್ಲಿ ನಾನು 2 ಪೋರ್ಷನ್ಸ್ ಮಾಡಿಕೊಂಡು ಮಾಡ್ಕೊತಾ ಇದ್ದೀನಿ. ಮತ್ತು ಯಾವಾಗಲೂ ಲೈನ ಆಯಿಲ್ಗೆ ಹಾಕಬೇಕಾದ್ರೆ ಒಂದು ಸತಿ ಫಿಲ್ಟರ್ ಮಾಡ್ಕೊಳ್ಳಿ, ಏಕೆಂದರೆ ಲೈಯಲ್ಲಿ ಏನಾದರೂ ಡಸ್ಟ್ ಇದ್ದರೆ ಅದು ಹೊರಗಡೆ ಹೋಗುತ್ತೆ. ಸೊ ಹಾಗಾಗಿ ಇವಾಗ ಇಲ್ಲಿ ನಾನು 2 ಪೋರ್ಷನ್ನು ಮಾಡಿಟ್ಕೊಂಡಿರ್ತೀನಿ, ಒಂದು ಕ್ಲೇಗೋಸ್ಕರ, ಇನ್ನೊಂದು ಚಾರ್ಕೋಲ್ ಪೌಡರ್ಗೋಸ್ಕರ. ಸೊ ಹಾಗಾಗಿ ಇದ್ರದ್ದು ಪ್ರಯೋಜನಗಳೇನಂತಂದರೆ, ಕ್ಲೇ ಅಥವಾ ಚಾರ್ಕೋಲ್ ಪೌಡರ್ ಏನು ಮಾಡುತ್ತೆ ಅಂತಂದರೆ, ನಿಮ್ಮದು ಡಸ್ಟ್ ಈಗ ಹೊರಗಡೆ ಎಲ್ಲ ಹೋಗಿರ್ತೀರ, ಅಲ್ಲಿ ತುಂಬ ಟ್ರಾಫಿಕಲ್ಲಿ ಹೊಗೆ ಅಥವಾ ಧೂಳಿಂದ ಬಂದಿರ್ತೀರ, ಅಂಥವರು ಈ ಸೋಪನ್ನು ಯೂಸ್ ಮಾಡೋದ್ರಿಂದ ಫ್ರೆಶ್ ಫೀಲ್ ಆಗುತ್ತೆ. ಚಾರ್ಕೋಲು ನಿಮ್ಮ ಸ್ಕಿನ್ನಲ್ಲಿರೋ ಡಸ್ಟನ್ನೆಲ್ಲ ತೆಗೆಯುತ್ತೆ. ಸೊ ಹಾಗಾಗಿ ಈ ಕ್ಲೇ ಏನು ಮಾಡುತ್ತೆ ಅಂದರೆ ಎಕ್ಸೆಸ್ ಆಫ್ ಆಯಿಲ್ನ ರಿಮೂವ್ ಮಾಡುತ್ತೆ ಮತ್ತು ಒಳ್ಳೆ ಫೇರ್ನೆಸ್ ಕೊಡುತ್ತೆ ಕ್ಲೇ ಸೋಪ್ಗಳು. ಏಕೆಂದರೆ ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ ನಾನು, ಅದರಲ್ಲಿ ಕ್ಲೇ Face pack ಅಂತ. ಆ ಕ್ಲೇನ Face pack ಮಾಡಿಕೊಂಡಾಗ ಗ್ಲೋನೆಸ್ ಕೊಡ್ತು. ಸೊ ಆಬ್ವಿಯಸ್ಲಿ ನೀವು ಸೋಪಲ್ಲಿ ಯೂಸ್ ಮಾಡಿದಾಗಲೂ ನಿಮಗೆ ಸ್ಕಿನ್ಗೆ ಗ್ಲೋನೆಸ್ ಕೊಡುತ್ತೆ ಮತ್ತು ಡಸ್ಟಸ್ ಎಲ್ಲ ರಿಮೂವ್ ಮಾಡ್ತದೆ ನಿಮ್ಮ ಸ್ಕಿನ್ನಲ್ಲಿ. ಸೊ ನಿಮ್ಗೆ ಆವಾಗ ಫ್ರೆಶ್ ಅಂತ ಫೀಲ್ ಆಗ್ತದೆ. ಚಾರ್ಕೋಲೆಲ್ಲ ಪ್ರತಿಯೊಬ್ಬರು ಮನೆಯಲ್ಲೇ ಮಾಡ್ಕೊಳ್ಬೋದು, ಆ್ಯಕ್ಟಿವೇಟೆಡ್ ಚಾರ್ಕೋಲು ಅದನ್ನೆಲ್ಲ. ಸೊ ಈ ಥರ ರೆಡಿ ಆದಮೇಲೆ ನೀವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಹೋಗಿ.
ತುಂಬ ಹೊತ್ತಂದರೆ ಒಂದು 20 ಮಿನಿಟ್ಸ್ ಆಗುತ್ತೆ, ಏಕೆಂದರೆ ನಾವಿಲ್ಲಿ ಕಡಿಮೆ ಮಾಡ್ತಿರೋದಲ್ಲ.
ಯಾಕೆ ಅಂತಂದರೆ ಆಯಿಲ್ಲು ಮತ್ತು ಲೈ ಸೊಲ್ಯೂಷನ್ನು ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು.
ಸೊ ಹಾಗಾಗಿ ಒಂದು 20 ಮಿನಿಟ್ಸ್ ಚೆನ್ನಾಗಿ ಬ್ಲೆಂಡ್ ಮಾಡಿ, ಅಂದರೆ ಜಸ್ಟ್ ರೊಟೇಟ್ ಮಾಡ್ತಾ ಇರಿ, ಹಿಂಗೆ ಕಲಕ್ತಾ ಇರಿ.
ಮಿಕ್ಸ್ ಆಗಿದೆ, ಒಂದು ಬ್ಯಾಟರ್ ಕನ್ಸಿಸ್ಟೆನ್ಸಿ ಬಂದಿದೆ ಅಂದ ತಕ್ಷಣ ಎಸೆನ್ಷಿಯಲ್ ಆಯಿಲ್ ಹಾಕ್ಕೊಳ್ಳಿ.
ನಿಮ್ಗೆ ಸ್ವಲ್ಪ ಒಂದು ಬ್ಯಾಟರ್ ಕನ್ಸಿಸ್ಟೆನ್ಸಿ ಬಂತು ಅಂದಮೇಲೆ ಎಸೆನ್ಷಿಯಲ್ ಆಯಿಲ್ ಹಾಕ್ಕೊಳ್ಳಿ ಅಥವಾ ಫ್ರೇಗ್ರೆನ್ಸ್ ಆಯಿಲು.
ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಮತ್ತೊಂದು ಮಿಕ್ಸ್ ಕೊಡಿ, ಯಾಕೆ ಅಂತಂದರೆ ಅದು ಕೂಡ ಬ್ಲೆಂಡ್ ಆಗಬೇಕು.
ಆಮೇಲೆ ಅದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಸೊ ಅದೊಂದು ಸ್ವಲ್ಪ ಗಟ್ಟಿ ಆಗ್ತಿದೆ ಅಂದ ತಕ್ಷಣವೇ ಮೋಲ್ಡ್ಗೆ ಹಾಕಿ, ಇಲ್ಲಾಂದರೆ ಆ ಪಾತ್ರೆಯಲ್ಲೇ ಗಟ್ಟಿ ಆಗೋಗ್ಬಿಡ್ತದೆ.
ನಿಮಗೆ ಈ ಥರ ಬ್ಯಾಟರ್ ಕನ್ಸಿಸ್ಟೆನ್ಸಿ ಬಂತು ಅಂದ ತಕ್ಷಣ ಅದನ್ನು ನೀವು ಇಮಿಡಿಯೇಟಾಗಿ ಮೋಲ್ಡ್ಗೆ ಹಾಕಿ.
ಸೊ ಹಾಗಾಗಿ ಇಮಿಡಿಯೇಟಾಗಿ ಹಾಕ್ಬಿಡಿ.
ಇನ್ನೂ ಕೂಡ ಇಷ್ಟೊಂದು ತಿಕ್ಕಾಗಿಲ್ಲ ಅಂದ್ರೂ ನೀವು ಹಾಕ್ಬೋದು.
ಇದಕ್ಕೆಲ್ಲ ತುಂಬ ಟಿಪ್ಸ್ಗಳೆಲ್ಲ ಇದೆ. ನೀವು ಕ್ಲಾಸಸ್ಗೆ ಬಂದಾಗೆಲ್ಲ ನಾನು ಹೇಳ್ಕೊಡ್ತೀನಿ ಯಾಕೆ ಗಟ್ಟಿ ಆಗುತ್ತೆ ಇದು ಇಷ್ಟು ಬೇಗ ಎಸೆನ್ಷಿಯಲ್ ಆಯಿಲ್ ಹಾಕಿದ ತಕ್ಷಣವೇ ಅಂತ.
ಅದು ಡಿಪೆಂಡ್ಸ್ ಆನ್ ಒಂದೊಂದು ಸತಿ ಎಸೆನ್ಷಿಯಲ್ ಆಯಿಲ್ ಯಾವ್ದು ಯೂಸ್ ಮಾಡಿರ್ತೀರ, ಫ್ರೇಗ್ರೆನ್ಸ್ ಯಾವ್ದು ಯೂಸ್ ಮಾಡಿರ್ತೀರ ಅನ್ನೋದ್ರ ಮೇಲೆ. ಈಗ ನಾನು ಮೋಲ್ಡಿಗೆ ಹಾಕಿ ಇಟ್ಟಿದ್ದೀನಿ.
ಈಗ ನೋಡಿ, ಇದು ಮೋಲ್ಡ್ಗೆ ಹಾಕಿದ್ದೀನಿ.
ಸೊ ಇದನ್ನು 24 ಅವರ್ ಕ್ಯೂರಿಂಗಿಗೆ ನಾವು ಬಿಡೋಣ.
ಸೊ ಇದನ್ನು ನಾವು 24 ಅವರ್ ಆದಮೇಲೆ ಡಿಮೋಲ್ಡ್ ಮಾಡೋಣ.
24 ಅವರ್ ಆದಮೇಲೆ ನೋಡಿ ಈ ಥರ ಸೆಟ್ ಆಗಿದೆ ಇದು.
ಈಗ 24 ಅವರ್ ಆಗಿದೆ. ಸೊ ಇದನ್ನು ನಾನು ಅನ್ಮೋಲ್ಡ್ ಮಾಡ್ತಾ ಇದ್ದೀನಿ.
ಸೊ ಇದನ್ನು ನಾನಿಲ್ಲಿ ಅನ್ಮೋಲ್ಡ್ ಮಾಡ್ತಾ ಇದ್ದೀನಿ. ಸೊ ಅನ್ಮೋಲ್ಡ್ ಮಾಡಿ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ಯಾವ ಥರ ಡಿಸೈನ್ ಬಂದಿದೆ ಅಂತ.
ಅನ್ಮೋಲ್ಡ್ ಮಾಡಿ ಆದಮೇಲೆ ನಾವು ಡಿಸೈನಿಗೆ ಕೊಟ್ಟಿದ್ವಲ್ಲ, ಅದನ್ನು ಕಟ್ ಮಾಡಿ ನೋಡೋಣ ಯಾವ ಥರ ಇದು ಡಿಸೈನ್ ಕಾಣಿಸ್ತದೆ ಅಂತ.
ಈ ಥರ ಬೇಕಾದರೂ ನೀವು ಕಟ್ ಮಾಡ್ಕೊಳ್ಬೋದು.
ಇವಾಗ ನಾನು ಈ ಥರ ಕಟ್ ಮಾಡಿದಾಗ ಜಸ್ಟ್ ಸಿಂಪಲ್ ಆಗಿರೋ ಒಂದು ಡಿಸೈನ್ ಕಾಣಿಸ್ತದೆ.
ಸೊ ಅಥವಾ ಉದ್ದಕ್ಕೂ ಕಟ್ ಮಾಡ್ಕೊಳ್ಬೋದು. ನಾವು 1 kg ಮೋಲ್ಡ್ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿ ಡಿಸೈನ್ ಬರೋದು.
ಇವಾಗ ನಾನು ಇದೇ ಸೋಪನ್ನು ಉದ್ದಕ್ಕೆ ಕಟ್ ಮಾಡಿದಾಗ ಬೇರೆ ಥರ ಡಿಸೈನ್ಸ್ ಕೊಡುತ್ತೆ.
ಇದು ಜಸ್ಟ್ 100 ಗ್ರಾಮ್ ಮೋಲ್ಡ್ ಆಗಿರೋದ್ರಿಂದ ಅಷ್ಟು ಡಿಸೈನ್ ಕೊಡೋಕ್ಕಾಗಿಲ್ಲ.
ಹಾಗಾಗಿ ಯಾವಾಗಲೂ ನೀವು 1 kg mould, 2 kg mould ಮಾಡಿದಾಗ ಒಳ್ಳೆ ಡಿಸೈನ್ಸ್ಗಳು ಬರುತ್ತೆ.
ನೀವು 1 kg mould, 1.5 kg ಮೋಲ್ಡ್ಗಾದರೆ ಈ ಥರ ನೀಟಾಗಿ ಡಿಸೈನ್ ಬರುತ್ತೆ ನೋಡಿ. ಎರಡು ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು.
100 ಗ್ರಾಮ್ ಮೋಲ್ಡಿಗಿಂತ ಡಿಸೈನರಿ soap ಮಾಡಬೇಕು ಅಂತಂದರೆ ನೀವು ದೊಡ್ಡ ದೊಡ್ಡ ಬ್ಯಾಚಸ್ಗೆ ಹೋಗಿ, ಅದರಲ್ಲಿ ಒಳ್ಳೆ ಡಿಸೈನ್ಸ್ ಬರುತ್ತೆ ನೋಡಿ.
ಸೊ ಈ ಥರ ನೀವು ಮಾಡಿಕೊಂಡು ಮನೆಯಲ್ಲೇ ಯೂಸ್ ಮಾಡ್ಬೋದು. ಈಗ ಹೊರಗಡೆ ಎಲ್ಲ ತುಂಬ ಟ್ರಾಫಿಕಲ್ಲಿ ಅಥವಾ ಹೊಗೆಯಲ್ಲಿ ಎಲ್ಲ ಬಂದಿರ್ತಾರೆ.
ಇವಾಗಲೂ ಚೆನ್ನಾಗಿರೋ ಡಿಸೈನ್ ಬಂದಿದೆ. ಈ ಸೋಪನ್ನು ಯೂಸ್ ಮಾಡಿ.
ಸೊ ಕೆಲಸದಿಂದ ಇವನ್ ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಅಂಥವರು ಈ ಸೋಪನ್ನು ಯೂಸ್ ಮಾಡೋದ್ರಿಂದ ಎಕ್ಸೆಸ್ ಆಫ್ ಡಸ್ಟನ್ನೆಲ್ಲ ಇದು ರಿಮೂವ್ ಮಾಡ್ತದೆ.
ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮತ್ತು ನನ್ನ ಚಾನಲ್ನ ಫಾಲೋ ಮಾಡಿ. ನಿಮಗೆ ಇದೇ ಥರ soap ಮಾಡೋದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ಸ್ ಕೊಡ್ತೀನಿ, ಯಾವ ಪರ್ಸೆಂಟೇಜಲ್ಲಿ ತೊಗೋಬೇಕು, ಎಷ್ಟು ತೊಗೋಬೇಕು ಆಯಿಲು ಅನ್ನೋ ಡೀಟೇಲ್ ಇನ್ಫಾರ್ಮೇಷನ್ನು ನನ್ನ ಚಾನಲಲ್ಲೇ ಇದೆ.
ಸೊ ಆಯಿಲ್ನು ರಿಮೂವ್ ಮಾಡ್ತದೆ. ಸೊ ಸ್ಕಿನ್ನು ಫ್ರೆಶ್ ಆಗಿ ನಿಮಗೆ ಫೀಲ್ ಅನಿಸ್ತದೆ, ಈವನ್ ಎಷ್ಟೇ ಡಸ್ಟಿಗೆ ಹೋಗಿ ಬಂದ್ರೂ. Thank you.
ಯಾರಿಗಾದ್ರೂ soap ಕಲಿಬೇಕು ಅಂತ ಆಸೆ ಇದ್ದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅಥವಾ ಈ ಸೋಪು ಬೇಕು ಅಂದರೂ ಕಾಂಟ್ಯಾಕ್ಟ್ ಮಾಡಿ.
ಮತ್ತು ನಿಮಗೇನಾದರೂ soap ಮೇಕಿಂಗ್ ಕ್ಲಾಸಸ್ ಎಲ್ಲ ಅಟೆಂಡ್ ಮಾಡಬೇಕಂತ ಇಷ್ಟ ಇದ್ದರೂ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅಥವಾ By ಮಾಡಬೇಕಂದ್ರೂ.
Thank you so much.